ಆಗುತ್ತೆ. ಆ ಬ್ರಿಡ್ಜ್ ಸ್ಯಾಂಕ್ಷನ್ ಆಗಿದೆ ಕೊಳ್ಳೂರ್ದು. ಇವಾಗ ಇದ್ರದ್ದು ಇಲ್ಲಿ ಬ್ರಿಡ್ಜ್ ಆಗದೆ ಹೋದ್ರೆ ನಾವು ಈ ಹೊಸಕೋಟೆಗೆ ಹೋಗ್ಬೇಕಾದ್ರೆ ಕನಿಷ್ಠ 2 ಗಂಟೆ ಬೇಕು ಇಲ್ಲಿಂದ. ಈ ಎಲ್ಲ ಕಷ್ಟ ಸುಖಗಳನ್ನ ಮನಗಂಡು ನಮ್ಮ ಶಾಸಕರಾದ ಬಚ್ಚೇಗೌಡರು, ಶರತ್ ಬಚ್ಚೇಗೌಡರು, ದಯವಿಟ್ಟು ಕೋಡಹಳ್ಳಿ ಸುರೇಶ್ ಅಣ್ಣವ್ರ ವೇದಿಕೆಗೆ ಬರಬೇಕು. ಕಂಪ್ಲೀಟ್ ಆಗಿರಲಿಲ್ಲ. ಅದನ್ನು ಕಂಪ್ಲೀಟ್ ಮಾಡೋದಕ್ಕಾಗಿ ಸುಮಾರು 12 ಕೋಟಿಗಳು ಬರೀ ಬ್ರಿಡ್ಜ್ ಕನ್ಸ್ಟ್ರಕ್ಷನ್ ಮಾತ್ರ ಇದು. ಅಕ್ವಿಸಿಷನ್ ಆಗಿರೋ ದುಡ್ಡು ಬಿಟ್ಟು ಅದನ್ನು ಹೊರತುಪಡಿಸಿ ಈ ದಿವಸ ಈ ಬ್ರಿಡ್ಜ್ ಅನ್ನ ಕಟ್ಟೋದಕ್ಕೆ ಅವರು ಸತತವಾಗಿ ಶ್ರಮಪಟ್ಟು ಈ ಬ್ರಿಡ್ಜ್ ಅನ್ನ ಇವತ್ತು ಗುದ್ಲಿ ಪೂಜೆ ನೆರವೇರಿಸ್ತಾ ಇದ್ದಾರೆ. ಅವರಿಗೆ ನಾನು ಅನುಗೊಂಡಳ್ಳಿ ಹೋಬಳಿ ಪರವಾಗಿ ಮತ್ತೆ ಜಡಗಿನಹಳ್ಳಿ ಹೋಬಳಿ ಪರವಾಗಿ ಅವರಿಗೆ ನಾನು ಹಾರ್ದಿಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಜಡಿಗೇನಹಳ್ಳಿ ಮತ್ತು ಅನುಗೊಂಡಹಳ್ಳಿ ಹೋಬಳಿಯ ಮಧ್ಯೆ ಇರ್ತಕ್ಕಂಥ ದೇವನಗುಂದಿ ಗ್ರಾಮದಲ್ಲಿ ರೈಲ್ವೆ ಬ್ರಿಡ್ಜ್ ಏನಿದೆ, ಆ ರೈಲ್ವೆ ಬ್ರಿಡ್ಜ್ ಸುಮಾರು ಒಂದು 10 ವರ್ಷದಿಂದ ರೈಲ್ವೆ ಇಲಾಖೆ ಕಡೆಯಿಂದ ರೈಲ್ವೆಯ ವ್ಯಾಪ್ತಿಯಲ್ಲಿ ಏನಿದೆ ಅಲ್ಲಿ ಅವರು ಬ್ರಿಡ್ಜ್ನ ಸ್ಥಾಪನೆ ಮಾಡಿದರು. ಆ ಕಡೆ ಈ ಕಡೆ ಅಂದರೆ ವಾಗ್ಟ ಗ್ರಾಮ ಪಂಚಾಯತಿ ಕಡೆ ಮತ್ತು ಇಲ್ಲಿ ನಮ್ಮ ದೇವನಗುಂದಿ ಗ್ರಾಮ ಪಂಚಾಯತಿ ಕಡೆ ರ್ಯಾಂಪ್ ಏನು ಬೇಕಾಗಿತ್ತು ಬ್ರಿಡ್ಜ್ಗೆ ಸುಮಾರು 10 ವರ್ಷದಿಂದ ಲ್ಯಾಂಡ್ ಆಕ್ವಿಸಿಷನ್ಗೋಸ್ಕರ, ಅನುದಾನಗಳಿಗೋಸ್ಕರ ಎಲ್ಲದ ಕೊರತೆಯಿಂದ ಸ್ಥಗಿತವಾಗಿತ್ತು. ಇವತ್ತು ನಾವಿಲ್ಲಿರ್ತಕ್ಕಂಥ ಗ್ರಾಮಸ್ಥರನ್ನ ವಿಶ್ವಾಸಕ್ಕೆ ತಗೊಂಡು ಅವರ ಒಂದು ಆಶೀರ್ವಾದನ ಪಡ್ಕೊಂಡು ಇಲ್ಲಿ ರ್ಯಾಂಪ್ ಮಾಡೋದಕ್ಕೆ ಅವಕಾಶ ಮಾಡಿ ಮತ್ತೆ ಸರ್ಕಾರದ ಕಡೆಯಿಂದ ಸುಮಾರು 12 ಕೋಟಿ ರೂಪಾಯಿಯಷ್ಟು ಅನುದಾನನ ಈ ಒಂದು ಬ್ರಿಡ್ಜ್ಗೆ ನಾವು ಬಿಡುಗಡೆ ಮಾಡ್ಕೊಂಡು ಬಂದು ಇವತ್ತು ಶಂಕುಸ್ಥಾಪನೆ ಗುದ್ಲಿ ಪೂಜೆ ಮಾಡಿದ್ದೀವಿ. ನಮ್ಗೆ ವಿಶ್ವಾಸ ಅದೇ ಇನ್ನೊಂದು 6 ತಿಂಗಳೊಳಗಡೆ ಈ ಬ್ರಿಡ್ಜ್ನ ಮುಗಿಸೋಂಥ ಕೆಲಸನೂ ಕೂಡ ನಾವು ಮಾಡ್ತೀವಿ ಅಂತ ಹೇಳಿ ಇವತ್ತು ಒಳ್ಳೆ ಗುಣಮಟ್ಟವಾದಂಥ ಬ್ರಿಡ್ಜ್ ಆಗಬೇಕಾಗುತ್ತೆ. ಯಾಕಂದರೆ ಸಂಪರ್ಕ ಇವತ್ತು ಎರಡು ಹೋಬಳಿಗಳಿರ್ತಕ್ಕಂಥದ್ದು ನಮಗೆ ಎರಡು ಪ್ರಮುಖವಾದಂಥ ಅವಕಾಶ. ಒಂದು ಕೊರಳೂರು ಹತ್ರ ಇರೋಂಥ ಬ್ರಿಡ್ಜು ಮತ್ತು ಇನ್ನೊಂದು ದೇವನಗುಂದಿ ಬ್ರಿಡ್ಜು. ಮುಂದಿನ ದಿನಗಳಲ್ಲಿ ಕೊರಳೂರು ಬ್ರಿಡ್ಜ್ನು ಕೂಡ ಅಭಿವೃದ್ಧಿ ಮಾಡಬೇಕಾದಂಥ ಸಂದರ್ಭದಲ್ಲಿ ಎರಡು ಹೋಬಳಿ ಮಧ್ಯಕ್ಕೆ ಸಂಪರ್ಕಕ್ಕೆ ಇರೋಂಥದ್ದೇ ಪ್ರಮುಖವಾದಂಥ ಹೇಳಿ ಇದನ್ನ ಕೈ ತಗೊಂಡು ಮುಗಿಸೋಂಥ ಕೆಲಸ ನಾವು ಮಾಡಿದ್ದೀವಿ.
ಆದಂತಹ ಶರತ್ ಬಚ್ಚೇಗೌಡಣ್ಣವ್ರಿಗೆ ನಮ್ಮ ಹೋಬಳಿ ಪರವಾಗಿ ಇಲ್ಲಿ ಸುತ್ತಮುತ್ತಲು ಎಷ್ಟು ಜನ, ಸಾವಿರಾರು ಜನ ಓಡಾಡ್ತಾ ಇದ್ರು. ಪ್ರತಿದಿನ ಟ್ರಾಫಿಕ್ ಜಾಮು. ಯಾರು ಈ ಪ್ರಾಬ್ಲಮ್ ಸಾಲ್ವ್ ಮಾಡಬೇಕು ಅನ್ನೋ ಯೋಚನೆ ಮಾಡಿರ್ಲಿಲ್ಲ. ಆದ್ರೆ ಅವರು ವೈಯಕ್ತಿಕವಾಗಿ ಸ್ಪೆಷಲ್ ರಿಸ್ಕ್ ತಗೊಂಡು ಈ ಕಾರ್ಯಕ್ರಮನ ಮಾಡಿದ್ದಾರೆ. ಅವರ ತಂದೆಯಾದಂತಹ ಬಚ್ಚೇಗೌಡರು ಸಹ ನಮ್ಮ ಏರಿಯಾದ ಧೀಮಂತ ನಾಯಕರು. ಅವರು ತುಂಬಾ ಒಳ್ಳೆ ಕೆಲಸ ಮಾಡ್ತಾ ಇದ್ರು. ಇವತ್ತು ಅವರ ಮಗನಾದಂತಹ ಶರತ್ ಬಚ್ಚೇಗೌಡ ಅಣ್ಣ ಅವರಿಂದ ಈ ಏನು ಕಾರ್ಯಕ್ರಮ ನಡೆದಿದೆ, ಇದು ತುಂಬಾ ತುಂಬಾ ಸಂತೋಷದ ವಿಷಯ. ನಮ್ಮ ಹೋಬಳಿ ಜನಕ್ಕೆ ಮಾತ್ರ ಅಲ್ಲ, ಇಲ್ಲಿ ಓಡಾಡುತ್ತಿದ್ದಂತಹ HPC, BPC, IOC, Indian ಎಲ್ಲ ಲಾರಿಗಳವ್ರಿಗೂ ಎಲ್ಲರಿಗೂ ತುಂಬಾ ತುಂಬಾ ಅನುಕೂಲ ಆಗಿದೆ. ಇಂಥ ನಾಯಕರು ನಮಗ್ ಬೇಕು, ಇವಾಗೂ ಬೇಕು, ಮುಂದೆನೂ ಬೇಕು. ನಾವ್ ಅದನ್ನೇ ಬಯಸ್ತೀವಿ. ಯಾಕಂದ್ರೆ.